ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ರ್ಯಾಂಡಮಾಗೆ ವ್ಲಾಗ್ ಮಾಡ್ತಾಯಿದ್ದೀನಿ. ಮನೇಲಿ ಆರಾಮಾಗಿ ಫ್ರೀಯಾಗೆ ಇದ್ವಿ. ನಾ ಇನ್ಲಾಸ್ ಬೇರೆ ಬಂದಿದ್ದರು ಮನೆಗೆ. ಸೊ ಊಟ ಎಲ್ಲ ಆಯಿತು. ಇವಾಗ ಮಿನಿ ಮೇಕಪ್ ಆರ್ಟಿಸ್ಟ್ ನನಗೆ ಮೇಕಪ್ ಮಾಡ್ತಾಯಿದ್ದಾರೆ.
ಅಲ್ಲಿ ಕ್ಯಾಪ್ ಎಲ್ಲಿ?
ಆದಷ್ಟು ಅವಳ ಜೊತೆ ಆಟ ಆಡಬೇಕು ಅಂತ ತುಂಬಾ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲನೂ ಟ್ರೈ ಮಾಡ್ತೀನಿ ಕೊಡೋದಕ್ಕೆ. ಮೇಕಪ್ ಮಾಡೋದು ಅಂದರೆ ಭಾರಿ ಇಷ್ಟ ಅವಳಿಗೆ. ಸರಿ, ನಾನು ಮೇಕಪ್ ಬಾಕ್ಸ್ ಇವತ್ತು ಕೊಟ್ಬಿಟ್ಟಿದ್ದೀನಿ ಕೈಗೆ, ಚೆನ್ನಾಗಿ ಏನು ಬೇಕಾದರೂ ಮಾಡ್ಕೊ ಅಂತ. ಕಲರ್ ಬಾರು, ಮ್ಯಾಕು, ಮೆಬಿಲಿಂದು ಎಲ್ಲ ಫುಲ್ಲು ಎಕ್ಸ್ಟ್ರೀಮಾಗಿ ಯೂಸ್ ಆಗ್ತಾಯಿದೆ ಇವತ್ತು.
ಬೇಕಾ ಬೇಡವಾ? ಐಬ್ರೋಸ್ ಉಲ್ಟಾ ಮಾಡ್ತಾ ಇದೀಯ ನೀನು. ಆ ಹಬ್ಬ ಆಯ್ತು, ಸ್ಲೋಲಿ ಮಾಡು.
ಹ್ಞೂ, ಪಾಪ ಮಾಡಿದ್ದು ಮೇಕಪ್ ಇದು. ಹಾಂ,
ಅದು
ಹ್ಞೂ, ಹೆಂಗೆ ಮಾಡಬೇಕು? ಹೆಂಗೆ ಮಾಡ್ಬೇಕು ಹೇಳು?
ಹಂಗೆ ಹಂಗೆ
ಹೆಂಗೆ ಹೆಂಗೆ ಸರಿ ತೋರ್ಸು ಅಮ್ಮಂಗೆ, ತೋರ್ಸಮ್ಮಂಗೆ. ಹೆಂಗೆ ಮಾಡಬೇಕು? ಹೆಂಗೆ ಪೌಟ್ ಮಾಡಿ ಮಾಡಬೇಕಾ? ಹಂಗೆ, ಓಕೆ.
ಚೆನ್ನಾಗಿದೆಯಾ? ದೋಸೆ ಬೇಕು.
ಈ ಐಸ್ಗೆ
ಅಮ್ಮ, ಕ್ಲೈಂಬಲ್ಲಿ ಹೋಗೋಣ.
ಎಲ್ಲಿ?
ಕ್ಲೈಂಬಲ್ಲಿ.
Trampoline. So you have to get down. Come, let's get down. Yeah. Slowly get get down slowly. Where is Daksha?
ತುಂಬ ತಿಂಗಳುಗಳ ನಂತರ ಕ್ಲೋಸ್ ಟು ಒನ್ ಇಯರ್ ಅಂತಲೇ ಹೇಳ್ಬೋದು ಈ ಜಾಗಕ್ಕೆ ಮತ್ತೆ ಕರ್ಕೊಂಡು ಬಂದೆ. ಇದು ಪ್ಲೇ ಏರಿಯಾ ಮನೆ ಹತ್ರನೇ ಇದೆ, ಚೆನ್ನಾಗಿದೆ ಒಂಥರ ಪ್ಲೇ ಏರಿಯಾ ಇದು.
ಏನು ಮಾಡಿದೆ?
ಜ್ಯೂಸ್.
ಜ್ಯೂಸಾ? ಇದೇನು ಇದು?
Juice juice.
Straw, straw pipe.
ಹಾಂ the
ಇದು ಏನು juice?
Apple juice.
Apple juice. ಯಾರಿಗೆ ಮಾಡ್ತಾ ಇರೋದು ಇದು?
ಇದು ಪಾಪ ಮಾಡಿ.
ಆಮೇಲೆ ಇನ್ಯಾರಿಗೆ ಮಾಡ್ಕೊಡ್ತೀಯಾ?
ಅಮ್ಮಯ್ಯ.
ಆಮೇಲೆ
ತಾಯಿಯ ಅಮ್ಮಯ್ಯ.
ಟ್ಯಾಡಾಗ ಅಮ್ಮಗೆ ಮಾಡ್ಕೊಡ್ತೀಯಾ?
ಹ್ಞೂ
ಓಕೆ. ಹ್ಞೂ, ರೋಟ್ ಮಾಡಿ ಹಿಂಗೆ ಹಿಂಗೆ ರಿ ಫ್ಲಿಪ್ ಮಾಡು, ಫ್ಲಿಪ್ ಮಾಡಿ ಹಿಂಗೆ.
ಹ್ಞೂ
ನೆಕ್ಸ್ಟ್ ಹಿಂಗೆ. ಹಾಂ, ಮಾಡು.
ಓಕೆ.
ಇದು ನೆಕ್ಸ್ಟ್ ಡೇ ಮಧ್ಯಾಹ್ನ ಊಟ ಮಾಡಿಕೊಂಡು ರಿಬಾಕ್ ಶೋರೂಮ್ಗೆ ಬಂದ್ವಿ. ಅನಿಲ್ಗೆ ಶೂಸ್ ತೊಗೋಬೇಕಾಗಿತ್ತು. ಸೊ ಹಾಗಾಗಿ ಹಾಗೆ ಒಂದು ರೌಂಡ್ ಹೋಗೋಣ ಅಂತ ಹೇಳಿ ಬಂದ್ವಿ. ಮಾಲ್ಗೆ ಹೋಗಿ ಪರ್ಚೇಸ್ ಮಾಡೋಣ ಅಂದ್ಕೊಂಡ್ವಿ, ಬಟ್ ಮಾಲ್ಗೆ ಬೇಡ, ಇಲ್ಲೇ ಮನೆ ಹತ್ರನೇ ಇದೆ ಕಮ್ಮನಹಳ್ಳಿಯಲ್ಲಿ ಸ್ಟೋ ಶೋರೂಮ್ ಇದೆ ಅಂತ ಹೇಳಿ ಬಂದಿದ್ದೀವಿ. ಅನಿಲ್ಗೆ ಶೂ ತೊಗೊಳ್ಳೋದು ಅಂತಂದರೆ ಒಂದು ದೊಡ್ಡ ಸಾಹಸ, very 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 time consuming. ಅವನಿಗೆ ಆಕ್ಸಿಡೆಂಟ್ ಆದಾಗ ಕಾಲಿಗೆ ಏಟಾಗಿದ್ದ ಕಾರಣ ಅವನಿಗೆ ಆ್ಯಂಕಲ್ ಸಪೋರ್ಟ್ ಇಲ್ಲ ಅಂದರೆ, ಆ್ಯಂಕಲ್ ಸಪೋರ್ಟ್ ಅನ್ನೋದೇನೋ ಆರ್ಚ್ ಸಪೋರ್ಟ್, ಆ್ಯಂಕಲ್ ಸಪೋರ್ಟ್ ಅಲ್ಲ, ಆರ್ಚ್ ಸಪೋರ್ಟ್ ಅನಿಸುತ್ತೆ. ಹಾಂ, ಅದಿಲ್ಲ ಅಂತಂದರೆ ಅವನಿಗೆ ಶೂಸು ಕಂಫರ್ಟಬಲ್ ಇರಲ್ಲ, ಮತ್ತು ಹೀಲ್ ಪೇಯ್ನು ಮತ್ತು ಟೋಟಲ್ ಕಾಲು ನೋವು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಕಂಪ್ಲೇಂಟ್ ಮಾಡ್ತಾನೆ. ಸೊ ಹಾಗಾಗಿ ಶೂಸ್ ತೊಗೊಳ್ಳೋದು ಅಂತ ಅಂದರೆ ತುಂಬ ಟೈಮ್ ಕನ್ಸ್ಯೂಮ್ ಮಾಡಿ ವೇರ್ ಮಾಡಿ ಕಂಫರ್ಟಬಲ್ ಆಗಿರೋ ತನಕನೂ ಬಿಡಲ್ಲ, ಅವ್ನು ತಗೊಳ್ಳಲ್ಲ. ತುಂಬಾ ಖುಷಿ ಆಯಿತು ಗೊತ್ತಾ ಈ ಸ್ಟೋರ್ಗೆ ಬಂದಿದ್ದು. ಅಲ್ಲಿ ನೀವೇನು ವಿಡಿಯೋದಲ್ಲಿ ಏನು ಕಾ ಕಾಣ್ತಾರೆ ನೋಡಿ, ಅವರು ಹುಡುಗ Assam ಇಂದ ಹುಡುಗ ಅಂತೆ.
ಇಲ್ಲ, ಒಂದು ಖುಷಿ ಅಂದ್ರೆ ಮಾ ಆ ಏನ ಏನ ಏನು
ಆಲ್ಮೋಸ್ಟ್ ಟೂ ಇಯರ್ಸಿಂದ ಬ್ಯಾಂಗ್ಳೂರಲ್ಲಿ ಇದ್ದು ಏನು ಸ್ಪಷ್ಟವಾಗಿ ಕನ್ನಡ ಮಾತಾಡ್ತಾರೆ ಗೊತ್ತೇನ್ರಿ.
ಆಂಧ್ರ ಹುಡುಗ.
ಆಹಾ, ಅದನ್ನು ಕೇಳಿನೇ ಸಂತೋಷ ಆಗೋಯ್ತು. ಇಂಗ್ಲೀಷಲ್ಲೇ ಕಮ್ಯುನಿಕೇಟ್ ಮಾಡ್ತಾಯಿದ್ರು. ನಾನು ಅನಿಲ್ ಕನ್ನಡದಲ್ಲಿ ಮಾತಾಡುವಾಗ he start talking in Kannada, ಕನ್ನಡದಲ್ಲಿ ಮಾತಾಡೋಕ್ಕೆ ಶುರು ಮಾಡಿಕೊಂಡ್ರು. ತುಂಬಾ ಖುಷಿ ಆಯಿತು. ಅವರು ನಮ್ಮ ಕನ್ನಡ ಭಾಷೆ ಮೇಲೆ ತುಂಬ ಪ್ರೀತಿ ಅಂತೆ ಅವ್ರಿಗೆ. ಹಾಗಾಗಿ ಮಾತಾಡ್ತಾ ಮಾತಾಡ್ತಾ ಫ್ರೆಂಡ್ಸ್ ಮೂಲಕ ಕಲ್ ಕನ್ನಡ ಕಲ್ತ್ಕೊಂಡೆ ಅಂತ ಹೇಳ್ತಾಯಿದ್ರು.
ಫಸ್ಟ್ ಒನ್ ಹಾಕೊಂಡಲ್ಲ.
ಇನ್ನು ಕೆಲವ್ರು ಇರ್ತಾರೆ, ಬಂದು ವರ್ಷಾನುಗಟ್ಲೆ ಆಗೋಗಿರುತ್ತೆ, ಐದತ್ತು ವರ್ಷ ಆದ್ರೂ ಕನ್ನಡ ಕಲಿಯಲ್ಲ. ಮಾತಾಡಿದ್ರೆ ಈ ಗಾಳಿ ನಿಮ್ದ, ಊಟ ನಿಮ್ದ, ನೀರು ನಿಮ್ದ, ಎಲ್ಲ ಪ್ರಕೃತಿ ತಾನೇ ಅಂತ ಹೇಳ್ತೀರ. ಹೌದಪ್ಪ, ಎಲ್ಲ ಪ್ರಕೃತಿದೇನೆ. ನೀ ಇರೋ ಜಾಗ ಯಾವುದು, ಎಲ್ಲಿದ್ದೀರಾ ಅನ್ನೋದು ಯೋಚನೆ ಮಾಡಬೇಕಲ್ವ. ಇರೋ ಜಾಗದ ಇರೋ ಜಾಗನ ನೀವು ಅಡ್ಯಾಪ್ಟ್ ಮಾಡ್ಕೊತಿದ್ದೀರಾ ಅಂತ ಅಂದರೆ ನೀವು ಅಲ್ಲಿರೋ ಜನಗಳನ್ನೂ ಜನಗಳು ಮತ್ತು ಅಲ್ಲಿನ ಭಾಷೆನೂ ಸಹ ಅಡ್ಯಾಪ್ಟ್ ಮಾಡ್ಕೊಬೇಕು, ಅದನ್ನು ಕಲಿಬೇಕು, ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿದ್ರೆ ಏನೆಲ್ಲ ಬರುತ್ತೆ. ನಾವು ಕನ್ನಡ ಮಾತಾಡ್ತೀವಿ, ತಮಿಳ್ ಮಾತಾಡ್ತೀವಿ, ತೆಲುಗು ಮಾತಾಡ್ತೀವಿ, ಹಿಂದಿ ಮಾತಾಡ್ತೀವಿ. ಅಯ್ಯೋ ದೇವರೇ, ಕೆಲವ್ರಂತ ಕೆಲವ್ರಿಗಂತೂ ನಿಜವಾಗ್ಲೂ ಬಾಯಿ ಕೊಡೋಕ್ಕಾಗಲ್ಲ. ಇಂಥ ಇಂಥ ಕೆಲವರು ಒಬ್ಬರು ಇಬ್ಬರನ್ನ ನೋಡಿದಾಗ ಅಯ್ಯೋ ಎಷ್ಟು ಖುಷಿ ಆಗುತ್ತೆ ಅಂದರೆ ಮನಸ್ಸಿಗೆ ತುಂಬಾ ಖುಷಿ ಆಗುತ್ತೆ. ನಾನು ಎಲ್ಲೇ ಹೋದ್ರೂ ಅಷ್ಟೇ, ನಿಮಗೆ ಕನ್ನಡ ಬರುತ್ತಾ ಕನ್ನಡ ಬರುತ್ತಾ ಅಂತಲೇ ನಾನು ಅನಿಲ್ ಎಲ್ಲಾದರೂ ಹೋದಾಗ ಕೇಳೋದು. ಈ ಥರ ಯಾರಾದರೂ ಸಿಕ್ಬಿಟ್ರೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಕಣ್ರಿ. ನಿಜ ಅಲ್ವಾ? ಖುಷಿ ಆಗುತ್ತೋ ಆಗಲ್ವೋ?
ಗೊತ್ತಾಯ್ತಲ್ಲ ನಾ ಹೇಳ್ ಯಾವ್ದು ಹೇಳಿದೆ?
ಅದು ಗೊತ್ತಾಯ್ತು ಗೊತ್ತಾಯ್ತು. ಇದೇ ಇದೇ ಥರ ಇದೇ ಥರ ಬರುತ್ತೆ.
ಸೇಮ್ ಇದೇ ಥರನೇ ನೋಡಿ, ಹಿಂದೆ ಈ ಥರ ಎಲ್ಲ ಬರುತ್ತೆ ಅದಕ್ಕೂ.
ನೋಡಿ, ಕಲರ್ ಇದೆ, ಇದೇ ಥರ.
ಓ, ಇವಾಗ ಆ ಥರ ಬರಲ್ವಾ ಲೆಫ್ಟು ರೈಟು?
ಆ ಥರ ಆ ಥರ ಲೆಫ್ಟ್ ರೈಟ್ ಆ ಥರ ಇವಾಗ ಬಂದು ಬರ್ತಾ ಇಲ್ಲ. ಕಲರ್ ಇದೆ ಸರ್, ನಿಮ್ಮ ಇಷ್ಟ ಯಾವುದು.
ವಾಯ್ಸ್ ಎಲ್ಲ ನಾವು ತಲೆ ಕೆಡ್ಸ್ಕೊಳ್ಳೋದು, ತಗೊಂಡು ಹೋಗೋದು ಹಾಕೊಳ್ಳೋದು ಅಷ್ಟೇ.
ಆರೆಂಜ್ ಏನಕ್ಕೆ?
ಇಲ್ಲ, ಸುಮ್ಮನೆ ತಗೊಂಡು ಕೊಟ್ಟರು ಕಲರ್ ಅಂತ ತರ್ತೀನಿ.
ಬೇಡ,
ಇವೆರಡು ಇನ್ನೊಂದು ಸಾಕ ಎರಡ?
ಅವೆರಡು ತಗೋ ಸಾಕು. ಹಾಂ,
ವೈಟ್ ತಗೋ.
ಗೆರೆ ತೋರಿಸ್, ವೈಟ್ ಇದೆ, ಗೆರೆ ಇದೆ.
ವೈಟ್ ಇಲ್ವಾ?
ವೈಟ್ ಇಲ್ಲ ಸರ್, ಸಿಂಗಲ್.
ಬೇಡ, ವೈಟ್ ಬೇಡ. ಇವ್ರಿಗೂ ಬರುತ್ತಾ ಕನ್ನಡ?
ಅವ್ನಿಗೆ ಅರ್ಥ ಆಗುತ್ತೆ ಅಷ್ಟೇ, ಬರಲ್ಲ.
ಅರ್ಥ ಆಗುತ್ತಾ?
I don't know, ma'am.
You don't know.
Yeah, you understand little bit.
ಹ್ಞೂ. On purchase of two or more footwear that
Selected madam, discounts ಇರೋದು ಅದು ನಿಮಗೆ ಬೈ ಮೂರು ಎರಡು ಬೈ ಎರಡು ಆ ಥರ
buy ಮೂರು ಗೆಟ್ ಎರಡು. ಹ್ಞೂ.
ಫ್ಲಾಟ್ ಸರ್ಫೇಸ್ ಇಲ್ವಾ? ಶೂ ನಂಗೆ ಜಿಮ್ ಟ್ರೈನಿಂಗ್ ಬೇಕು, ಜಿಮ್ಗೆ ಹಾಕೊಳೋದು.
ಇದೆ ಸರ್. ತೋರಿಸ್ಬೋದಾ?
ಹಾಂ,
ಇದೆ ಈ ಥರ ಕಲರ್ ಇದೆ.
ಏ, ಇದಿದೆ, ಫಾರ್ಟಿ ಪರ್ಸೆಂಟ್ ಇದೆ.
ಇದೆಲ್ಲ ಫೋರ್ಟಿ ಇದೆ, ಇದೆಲ್ಲ ಆಫರ್ ಇದೆ, ಇದೆಲ್ಲ ಫೋರ್ಟಿ.
ಸಾರಿ, ನಾವು ಲೇಡೀಸ್ ಎಲ್ಲ ಜಾಸ್ತಿ ಇದೆ ನೋಡೋದು, ಓಕೆನಾ?
ಪರವಾಗಿಲ್ಲ ಮೇಡಮ್,
ಹಾಂ
ಸರ್ ನೀವು ಪ್ಯಾಟರ್ನ್ ಕಸ್ಟಮೈಸ್ ಮಾಡಿ
ಅದು ಇದಾದಿಲ್ಲ.
ಹ್ಞೂ, ಟ್ರೈ ಮಾಡು.
ಸೈಜ್ ತೊಗೊಂಡು ಬರ್ತೀನಿ ಆ ಥರ
ಹಾಂ, ಸರಿ.
ನಿಮ್ಮ ಹಾಕಿದ್ರು ಅಂತ ಗೊತ್ತಾಗುತ್ತೆ ನಿಮಗೆ, ಲೆಫ್ಟ್ ಲೆಫ್ಟ್ ಸೈಜ್ ಅಂತ.
ತುಂಬ ಹೊತ್ತು ಆಯಿತು, ಆಲ್ಮೋಸ್ಟ್ ಒಂದು ಒಂದೂವರೆ ಗಂಟೆನೇ ಆಗೋಯಿತು ಸ್ಟೋರಲ್ಲಿ. ಒಂದು ಪೇರ್ ಶೂಸು ಮತ್ತು ಒಂದು ಫ್ಲ್ಯಾಟ್ಸ್, ಹಾಗೆ ಒಂದು ಸ್ವಲ್ಪ ಸಾಕ್ಸ್ ಪೇರ್ಸ್ ತೊಗೊಂಡ, ಒಂದು ಮೂರು ನಾಲ್ಕು ಪೇರ್ ಸಾಕ್ಸು.
ಸೊ ಇವತ್ತಿನ ರ್ಯಾಂಡಮ್ ವ್ಲಾಗ್ ನಾನಿಲ್ಲೇ ಎಂಡ್ ಮಾಡ್ತೇನೆ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಹೋಗಣ್ರಿ, ಖಂಡಿತ ಇಷ್ಟ ಆಗುತ್ತೆ. ನೋಡಿ, ಬೇರೆ ಸ್ಟೇಟಿಂದ ಬಂದು ನಮ್ಮ ಕನ್ನಡದ ಮೇಲೆ ಎಷ್ಟು ಪ್ರೀತಿ ಅಭಿಮಾನ ಇಟ್ಕೊಂಡಿರೋ ಜನಗಳೂ ಇದ್ದಾರೆ ಕಣ್ರಿ ಬೆಂಗಳೂರಲ್ಲಿ. ಕೇಳಿ ನೋಡಿ ತುಂಬಾ ಖುಷಿ ಆಯಿತು ನಮಗಂತೂ. ಅಫ್ಕೋರ್ಸ್ ಇದರ ಈ ವಿಡಿಯೋ ನೋಡಿ ನಿಮಗೂ ಖುಷಿಯಾಗಿರುತ್ತೆ ಅಂದ್ಕೊತೀನಿ. ಲಾಸ್ಟಲ್ಲಿ ಹೋಗ್ತಾ ಹೋಗ್ತಾ ಲೈಕ್ ಮಾಡೋದಂತೂ ಮರಿಬೇಡಿ. ಅಟ್ಲೀಸ್ಟ್ ಆ Assam ಹುಡುಗನಿಗೋಸ್ಕರನೂ ಒಂದು ಲೈಕ್ ಮಾಡಿ. ಎಲ್ಲರೂ ಹೋಗಿ ಕಮ್ಮನಹಳ್ಳಿಯಲ್ಲಿ Reebok ಶೋರೂಮಲ್ಲಿ ಹೋದರೆ ಈ ಹುಡುಗ ಸಿಗ್ತಾರೆ. ಆ್ಯಂಡ್ ಹೋಗಿ ಒಂದು ಹಲೋ ಹೇಳಿ. ಪ ಶೂಸ್ ಏನಾದರೂ ಪರ್ಚೇಸ್ ಮಾಡಿದ್ರೆ ಸುತ್ತಮುತ್ತ ಏನಾದರೂ ಇತ್ತಂದರೆ ಈ ಸ್ಟೋರ್ಗೆ ಹೋಗಿ ಖಂಡಿತ ನೀವೆಲ್ರಿಗೂ ತುಂಬಾ ತುಂಬ ಖುಷಿಯಾಗುತ್ತೆ. ಕಸ್ಟಮರ್ ಸಪೋರ್ಟ್ ಆಗಿರ್ಬೋದು, ಅವ್ನು ಗ್ರೀಟ್ ಮಾಡೋ ಸ್ಟೈಲ್ ಆಗಿರ್ಬೋದು, ಅವರು ತುಂಬ ತುಂಬ ಖುಷಿ ಆಯಿತು ನನಗೆ ಈ ಸ್ಟೋರಲ್ಲಿ ಮಾತ್ರ. ಸೊ ಆಲ್ ರೈಟ್ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ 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 thank you ಕಣ್ರಿ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ನೆಕ್ಸ್ಟ್ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, love you all.
Definitely ಅದು ಆಗಲ್ಲ ಸರ್, ಇದು ವಾಕ್ ಮಾಡೋದು ಆಗಲ್ಲ.
ಬೇಡ, then ಅದು ಅದೇ ಬೇಕಾದರೆ ಇನ್ನೊಂದು ಪೇರ್ ತೊಗೊಂಬಿಡು. You keep it for gym.
ಚಪ್ಪಲಿ ತಗೋತೀನಿ, ಆಮೇಲೆ ಬೇಕಂದ್ರೆ ಇನ್ನೊಂದು ಶೂ ತಗೋತೀನಿ.
Okay sir, ಹೇಳಿದ್ರಲ್ಲ ಇವಾಗ ನೀವಿರೋ ತನಕ ಸ್ಟೋರಿಗೆ ಬರ್ತೀನಿ ಅಂತ.
ನಾನು ಇರ್ತೀನಿ ಇರ್ತೀನಿ ಸರ್, ಡೆಫಿನೆಟ್ಲಿ.
ಎಷ್ಟು?
ನೀನು ತಗೋತೀಯಾ?
ಇಲ್ಲ ಇಲ್ಲ, ನಾನೇ
ಸರ್, ಜಿಮ್ ಗೀಸನ್ ಬೇಡ, ಚೆನ್ನಾಗಿರುತ್ತೆ ಕಲೆಕ್ಷನ್ಸ್ ಫಸ್ಟ್ ನೋಡ್ಬೋದು ಒಂದ್ಸಲ ಮೆನ್ಸ್ ಕಲೆಕ್ಷನ್ಸ್ ನೋಡಿ ಒಂದ್ಸಲ ಸರ್, ಜಸ್ಟ್ ನೋಡಿ, ವಾಕ್ ಮಾಡಿ.
ತಗೋ ನೋಡು. ನೀನು ಇಲ್ಲೇ, ನಾನು ಇಲ್ಲೇ ಇರ್ತೀನಿ.
ನೀವು ತಗೊಂಡ್ರೆ ನೀನು ತಗೋ, ಅದನ್ನೇ ಹೇಳ್ತಾರೆ.
ಇದೇ ಇರಲಿ. Thank you sir.
Thank you so much.